ಎಲ್ಲರಿಗೂ ನಮಸ್ಕಾರಗಳು ವಾಲ್ಮೀಕಿ ಜಯಂತಿಯ ಭಾಷಣ ಈ ಭಾಷಣ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಮಹರ್ಷ್ ಮಹರ್ಷಿ ವಾಲ್ಮೀಕಿಯವರನ್ನು ಆದಿ ಕವಿ ಎಂದು ಕರೆಯಲಾಗುತ್ತದೆ ಪ್ರತಿ ವರ್ಷ ಅಶ್ವಿನಿ ಮಾಸದ ಹುಣ್ಣಿಮೆ ಎಂದು ವಾಲ್ಮೀಕಿ ಜಯಂತಿ ಮಾಡಲಾಗುತ್ತದೆ ವಾಲ್ಮೀಕಿಯರು ಸಂಸ್ಕೃತ ಸಾಹಿತ್ಯದಲ್ಲಿ ತುಂಬ ಪ್ರಸಿದ್ಧ ಕವಿ ವಾಲ್ಮೀಕಿಯರು ದರೋಡಕೋರರೂ ಆದರೆ ನಾರದರವರ ಭೇಟಿಯಾದ ನಂತರ ಮಹರ್ಷಿ ವಾಲ್ಮೀಕಿ ಆದರು ವಾಲ್ಮೀಕಿಯರು ದರೋಡಕೋರರು ಆದರೆ ನಾರದರವರ ಭೇಟಿಯಾದ ನಂತರ ಮಹರ್ಷಿ ವಾಲ್ಮೀಕಿಯಾದರು ವಾಲ್ಮೀಕಿಯವರ ಇತರೆ ಹೆಸರುಗಳು ತ್ರಿಕಾಲದರ್ಶಿ ಮಹರ್ಷಿ ಗುರುದೇವ ಬ್ರಹ್ಮರ್ಷಿ ಎಂದು ಕರೆಯುತ್ತಾರೆ ವಾಲ್ಮೀಕಿಯವರ ಇತರೆ ಹೆಸರುಗಳು ತ್ರಿಕಾಲದರ್ಶಿ ಮಹರ್ಷಿ ಗುರುದೇವ ಬ್ರಹ್ಮರ್ಷಿ ಎಂದು ಕರೆಯುತ್ತಾರೆ ವಾಲ್ಮೀಕಿಯವರು ಸಂಸ್ಕೃತ ಭಾಷೆಯಲ್ಲಿ ಜಗತ್ತಿನ ಪ್ರಸಿದ್ಧ ಮಹಾಕಾವ್ಯ ರಾಮಾಯಣವನ್ನು ರಚಿಸಿದರು ಅವರು ರಚಿಸಿದ ರಾಮಾಯಣ ಮಹಾಕಾವ್ಯದಲ್ಲಿ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳು ಹೊಂದಿವೆ ವಾಲ್ಮೀಕಿಯು ಕವಿ ಕುಲದ ಗುರುವಾಗಿ ಹಲವಾರು ಕವಿಗಳಿಗೆ ಮತ್ತು ಸಾಹಿತಿಗಳಿಗೆ ಸ್ಫೂರ್ತಿಯಾಗಿದ್ದಾರೆ ಇಂದಿಗೂ ರಾಮಾಯಣ ಮಹಾಕಾವ್ಯವು ಜಗತ್ತಿನ ಸತ್ವಯುತವಾದ ಮತ್ತು ಮೌಲಯುತವಾದ ಸಾಹಿತ್ಯ ಸೃಷ್ಟಿಯ ಪ್ರೇರಣೆಯಾಗಿದೆ ವಾಲ್ಮೀಕಿ ಜಯಂತಿಯ ಒಂದು ಚಿಕ್ಕ ಭಾಷಣ ಅವರ ಬಗ್ಗೆ ಒಂದು ಸಂಕ್ಷಿಪ್ತ ಜೀವನ ಚರಿತ್ರೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು